ಸಿಂಪಲ್ ಆಗಿ ಅಸ್ತಮ ಸಿಂಪ್ಟಮ್ಸ್ ಇದ್ರೆ ಕಡಿಮೆ ಆಗುವಂಥದ್ದು, ಹಾಗೆ ಅಪ್ಪಿತಪ್ಪಿನೂ ಕಫ ಆಗಲಿ ಅಥವಾ ಅಸ್ತಮ ಆಗಲಿ ಜಾಸ್ತಿ ಆಗಿ ಮಾಡದೇ ಇರ್ತಕ್ಕಂಥ ಒಂದು ರೆಸಿಪಿ ಅಂತಂದರೆ ಈ ದೊಡ್ಡಪತ್ರೆ ರೆಸಿಪಿ. ಸೊ ಈ ದೊಡ್ಡಪತ್ರೆ ಚಟ್ನಿನ ಹೇಗೆ ಮಾಡೋದು ಅನ್ನೋದನ್ನು ನೀವೇ ನೋಡಿ. ಈಗ ದೊಡ್ಡಪತ್ರೆ ಚಟ್ನಿಗೆ ಬೇಕಾಗಿರುವ ಸಾಮಗ್ರಿಗಳು: ದೊಡ್ಡಪತ್ರೆ ಎಲೆಗಳು, ಕೊಬ್ಬರಿ ತುರಿ, ಹುಣಸೆ ಹುಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸೈಂಧವ ಉಪ್ಪು, ಕಾಳುಮೆಣಸು. ಇವತ್ತಿನ ದೊಡ್ಡಪತ್ರೆ ಚಟ್ನಿಗೆ ಒಂದು ನಾಲ್ಕು ದೊಡ್ಡಪತ್ರೆ ಎಲೆಗಳನ್ನು ನಾನು ತೊಗೊಂಡಿದ್ದೀನಿ. ಈ ದೊಡ್ಡಪತ್ರೆ ಬೆಳೆಸೋದು ಸಮೇತ ತುಂಬ ಈಸಿ. ನೀವು ಪಾಟ್ನಲ್ಲಿ ಒಂದು ಕಡ್ಡಿ ನೆಟ್ಟರೆ ಆರಾಮಾಗಿ ಇದು ಪೊದೆ ಥರ ಬೆಳೀತಾ ಹೋಗುತ್ತೆ. ದಿನ ಒಂದು ಚೂಚೂರು ನೀರು ಹಾಕಿದ್ರೆ ಆಯಿತು. ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅಂತಿರುತ್ತೆ. ಸೊ ಚಟ್ನಿ ವೆರೈಟಿನಲ್ಲಿ ಇದು ಕೂಡ ವಾರದಲ್ಲಿ ಒಂದು ಎರಡು ಮೂರು ಸಲ ನೀವು ಮಕ್ಳಿಗೆ ಮಾಡಿಕೊಟ್ರೆ ಕಫ ಸಮೇತ ಕಡಿಮೆ ಆಗುತ್ತೆ, ವೀಸಿಂಗ್ ಸಮಸ್ಯೆ ಸಮೇತ ಪರಿಹಾರ ಆಗ್ತಾ ಹೋಗುತ್ತೆ. ಸೊ ಒಂದು ನಾಲ್ಕು ಎಲೆನ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ತುರಿದಂಥ ಕಾಯಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಹುಣಸೆ ಹುಳಿನ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಾಲ್ಕು ಕಾಳಷ್ಟು ಕಾಳುಮೆಣಸು, ಒಂದು ಕಾಲು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಕೊಳ್ಳೋಣ. ದೊಡ್ಡಪತ್ರೆ ಚಟ್ನಿ ರೆಡಿಯಾಗಿದೆ. ಈ ದೊಡ್ಡಪತ್ರೆ ಚಟ್ನಿನ ನಾನು ಆವಾಗಲೇ ಹೇಳ್ದಾಗೆ ನೀವು ದಿನ ಕೂಡ ಯೂಸ್ ಮಾಡ್ಬೋದು. ಸೊ ದೋಸೆಗಾಗಲಿ ಚಪಾತಿಗಾಗಲಿ ಆ ಥರ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಈ ದೊಡ್ಡಪತ್ರೆ ಅನ್ನೋದು ಬರೀ ಅಸ್ತಮಾ ವೀಸಿಂಗಲ್ಲ. ಒಂದು ವೇಳೆ ಮಕ್ಕಳೇನಾದರೂ ಜಂಕ್ ತಿಂದು ಸಡನ್ನಾಗಿ ಅಲರ್ಜಿ ಶುರುವಾಯಿತು, ಮೈ ನೆವೆ ಬರ್ತಿದೆ ಅನ್ಸ ಅಂತ ಅನಿಸಿದರೆ ಒಂದು ದೊಡ್ಡಪತ್ರೆ ಎಲೆಗೆ ಒಂದು ಚಿಟಿಕೆ ಉಪ್ಪು ಹಾಕಿ ಅದನ್ನು ತಿನ್ನೋದಕ್ಕೆ ಕೊಟ್ಟರು ಆಯಿತು, ಆ ಅಲರ್ಜಿ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಅದಲ್ಲದೆ ಇನ್ನು ಶೀತ, ನೆಗಡಿ, ಕೆಮ್ಮು, ಜ್ವರ, ಇನ್ನು ಚಿಕ್ಕ ಮಕ್ಕಳಲ್ಲಿ ನಮ್ಮ ಅಜ್ಜಿ ತೋರಿಸ್ಕೊಟ್ಟಿದ್ದು ನನಗೆ, ಒಂದು ವೇಳೆ ಕಫ ತುಂಬ ಕಟ್ಟಿತ್ತು ಎದೆನಲ್ಲಿ ಅಂತಂದರೆ ಇದನ್ನೊಂದು ಸ್ವಲ್ಪ ಬಿಸಿ ಮಾಡೋರು. ಬಿಸಿ ಮಾಡಿ ಎದೆಗಿಡ್ತಾ ಇದ್ರು ಹೊರಗಡೆ, ಅಂದರೆ ಹುಟ್ಟಿದ ಮಗುಗೆ. ಸೊ ಕಫ ತಕ್ಷಣ ಕರ್ಗೋಗ್ತಿತ್ತು. ಕೆಮ್ಮಿರಲಿ ಅಥವಾ ಏನಾದರೂ ಅದೇ ಸೌಂಡ್ ಬರ್ತಾ ಇರುತ್ತಲ್ಲ ಗೊರ ಗೊರ ಅಂತ, ಆ ಸೌಂಡ್ ಸಮೇತ ಅಲ್ಲಿ ನಿಂತು ಹೋಗ್ತಾ ಇತ್ತು. ಅಷ್ಟು ಅದ್ಭುತವಾದಂತಹ ಒಂದು ಆಯುರ್ವೇದದಲ್ಲಿ ಕಾಮನ್ ಆಗಿ ಯೂಸ್ ಮಾಡುವಂತಹ ಹರ್ಬ್ ಅಂತಾನೆ ಹೇಳ್ಬೋದು ಈ ದೊಡ್ಡಪತ್ರೆ. ಸೊ ಈ ದೊಡ್ಡಪತ್ರೆ ಚಟ್ನಿ ಇವಾಗ ರೆಡಿಯಾಗಿದೆ.